Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮೀನಾ ಇಲ್ಲದೆ ರೂಮ್ ತುಂಬ ಬಿದ್ದು ಒದ್ದಾಡ್ತಾ ಇರ್ತಾನೆ. ಹೆಂಡ್ತಿ ಇಲ್ಲದೆ ಇರೋ ಗಂಡಸಿನ ಪಾಡು ಎಲ್ಲರದು ಇದೆ ಅಂತ ಅನಿಸುತ್ತೆ. ಹೆಂಡ್ತಿ ಇಲ್ಲದೆ ನನಗೆ ಇರೋದಕ್ಕೆ ಆಗ್ತಾ ಇಲ್ಲ, ಮೀನಾ ಯಾಕಮ್ಮ ಹೋದೆ ಅಂತ ಹೇಳಿ ಒದ್ದಾಡ್ತಾ ಇರ್ತಾನೆ. ಇನ್ನು ಆಚೆ ಕಡೆ ರವಿ ಮಲಗಿರ್ತಾನೆ. ಅಲ್ಲಿಗೆ ಸೂರ್ಯ ಬಂದು ಕುತ್ಕೊಳ್ತಾನೆ. ಸೂರ್ಯನ ನೋಡ್ಬಿಟ್ಟು ರವಿ ಶಾಕ್ ಆಗ್ತಾನೆ. ಏನೋ ನೀನಿನ್ನೂ ಮಲಗಿಲ್ವಾ, ದಿಂಬಿಗೆ ತಲೆ ಕೊಡ್ತಿದ್ದಂಕಲೆ ಗುರ್ಕೆ ಹೊಡಿತಿದ್ದಂಥವನು ಇವತ್ತು ಯಾಕೋ ಇನ್ನೂ ಮಲಗಿಲ್ಲ ನೀನು ಅಂತ ಹೇಳಿ ರವಿ ಕೇಳ್ತಾನೆ. ಆಗ ಸೂರ್ಯ ಏನು ಹೇಳಬೇಕು, ನನಗೆ ಒಂಟಿತನ ಕಾಡ್ತಾ ಇದೆ ಕಣೋ, ನನಗೆ ನನ್ನ ಹೆಂಡ್ತಿ ಪಕ್ಕದಲ್ಲಿದ್ದರೆ ಏನೋ ಒಂಥರ ಖುಷಿ ಆನಂದ, ಅವಳ ಜೊತೆ ಮಾತಾಡ್ತಾ ಇದ್ರೇ ಏನೋ ಸಮಾಧಾನ ಆಗ್ತಾಯಿತ್ತು. ಆದರೆ ಇವತ್ತು ನನಗೆ ಅವಳು ಇಲ್ದೇ ಒಂಟಿತನ ಕಾಡ್ತಾ ಇದೆ ಕಣೋ ಅಂತ ಹೇಳಿ ಸೂರ್ಯ ಅವನ ಮನಸ್ಸಿನ ಮಾತನ್ನು ಹೇಳ್ಕೊಳ್ತಾ ಇರ್ತಾನೆ. ಆಗ ರವಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನನ್ನ ಅಣ್ಣ ಇಷ್ಟೊಂದು ಒಳ್ಳೆಯವನು ಆಗ್ತಾ ಇದ್ದಾನ, ಅದಕ್ಕೆನ ಇಷ್ಟೊಂದು ಪ್ರೀತಿಸ್ತಾ ಇದ್ದಾನ ಅಂತ ಹೇಳಿ ರವಿನೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಹಾಗೆಯೇ ಯಾಕೋ ಅಷ್ಟೊಂದು ಕಷ್ಟಪಡ್ತೀಯಾ, ನಿನ್ನ ನೆನಪಲ್ಲೇ ಅದಕ್ಕೇನೂ ಇರ್ತಾರೆ, ಅವ್ರಿಗೆ ಫೋನ್ ಮಾಡೋ ಅಂತ ಹೇಳಿ ರವಿ ಹೇಳಿದಾಗ ಫೋನ್ ತಗೊಂಡು ಈ ಕಡೆ ಮೀನಾಗೆ ಫೋನ್ ಮಾಡ್ತಾರೆ. ರೀ ಇನ್ನೂ ಮಲಗಿಲ್ವಾ ನೀವು, ಎಲ್ಲಿದ್ದೀರಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆಗ ಆಚೆ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಏನು ಆಚೆ ಹೇಳಿದ್ದೀರಾ, ಮಳೆ ಬರೋ ಹಾಗಾಗಿಲ್ವಾ ಅಂತ ಹೇಳಿ ಮೀನಾ ಕೇಳಿದಾಗ, ಇಲ್ಲ ಅಮ್ಮ ಮೀನಾ, ಚಂದ್ರ ಹೊಳಿತಾ ಇದ್ದಾನೆ, ಅದು ನಿಂತರನೇ ಪಳಪಳ ಅಂತ ಹೊಳಿತಾ ಇದ್ದಾನೆ ಅಂತ ಹೇಳಿ ಸೂರ್ಯ ಪ್ರೀತಿಯಿಂದ ಮಾತಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಮೀನಾನು ಕೂಡ ಕಳೆದು ಹೋಗ್ಬಿಟ್ಟಿರ್ತಾಳೆ. ನನ್ನ ಗಂಡ ನನ್ನನ್ನು ಇಷ್ಟೊಂದು ಇಷ್ಟಪಡ್ತಾರೆ ಅನ್ನೋ ಒಂದು ಸತ್ಯ ಮೀನನಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇರುತ್ತೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ ಬೈ ಬಾಯ್.